ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಜಯಶ್ರೀ ಮೋಟಿವೇಶನ್ ಅಂತ. ಸೊ ಸಿಸ್ಟರು ಮೋಟಿವೇಶನ್ ವೀಡಿಯೋಸ್ ಮಾಡ್ಕೊಂಬಂದರು, ತುಂಬ ಚೆನ್ನಾಗಿ ಮಾಡ್ಕೊಂಬಂದರು. ಬಟ್ ಅವ್ರದ್ದೇನು ಪ್ರಾಬ್ಲಮ್ ಅಂದರೆ ಡೈಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅವ್ರ ಮನೇಲಿ ಪ್ರಾಬ್ಲಮ್ಸ್ ಇರುತ್ತೆ. ಹೆಣ್ಮಕ್ಳಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಕೆಲವ್ರು ಜನ ಮನೇಲಿ ಒಪ್ಕೊತಾರೆ, ಕೆಲವ್ರು ಜನ ಮನೇಲಿ ಒಪ್ಕೊಳಲ್ಲ. ಆದರೂ ಪ್ರಯತ್ನ ಪಡಬೇಕಂತ ಚಾನಲ್ ಮಾಡಿದ್ದಾರೆ. ಸೊ ಸಿಸ್ಟರ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಡೈಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟೋ ಜನ ಅವ್ರು ವೀಡಿಯೋ ನೋಡಿದ್ದಾರೆ, ಏನಾದರೂ ವ್ಯೂಸ್ ಬರುತ್ತಾ, ಏನಾದರೂ ಸೆಟ್ಟಿಂಗ್ ಮಾಡೋಣ ಅಂತ. ಈ ಸೆಟ್ಟಿಂಗ್ಸು ಈ ವ್ಯೂಸ್ ಬರೋದು ಏನೂ ಇಲ್ಲ, ಅದೆಲ್ಲ ಸುಳ್ಳು. ನಾವು ಕೆಲಸ ಮಾಡಿದ್ರೆ ಮಾತ್ರ ಜನ ನೋಡೋದು. ನೀವು ನಾನ್ ಸ್ಟಾಪಾಗಿ ವೀಡಿಯೋ ಹಾಕಲೇಬೇಕು. ಸೊ ಸಿಸ್ಟರ್ ಪಾಪ ಅವ್ರ ಕೈಯಲ್ಲಿ ಮನೆ ಕೆಲಸದಿಂದ ಅವ್ರು ವೀಡಿಯೋ ಹಾಕೋಕ್ಕಾಗಿಲ್ಲ. ಸೊ ನನಗೂ ಅರ್ಥ ಆಗುತ್ತೆ ಪ್ರತಿಯೊಬ್ಬರು ಹೆಣ್ಮಕ್ಳು ಕಷ್ಟ. ಇವಾಗ ಏನು ಮಾಡ್ತೀರಾ, ಯೂಟ್ಯೂಬಲ್ಲಿ ಡೈಲಿ ವೀಡಿಯೋ ಹಾಕಲೇಬೇಕು, ಪ್ರತಿಯೊಬ್ಬರು ವೀಡಿಯೋ ಹಾಕಲೇಬೇಕು. ಸೊ ವೀಡಿಯೋ ಹಾಕಿಲ್ಲ ಅಂದರೆ ಈ ವ್ಯೂಸ್ ಬರುತ್ತೆ, ಆಮೇಲೆ ನಾವು ಚಾನಲ್ ಗ್ರೋ ಮಾಡಬೇಕು, ಇದೆಲ್ಲ ಆಗಲ್ಲ ರೀ. ಓಪನ್ ಆಗಿ ಹೇಳ್ತೀನಿ, ಯಾವುದಾದ್ರೂ ಹೆಣ್ಮಕ್ಳು ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡೋಕ್ಕೆ ಬರ್ತೀರಾ ಅಂದರೆ ಒಂದು ಟಾಪಿಕ್ ಮೇಲೆ ಟಾಪಿಕ್ ಮೇಲೆ ಮಾಡೋಕ್ಕೆ ಬನ್ನಿ. ನಿಮಗೆ ಈ ಟಾಪಿಕ್ ಮೇಲೆ ಮಾಡೋಕ್ಕಾಗುತ್ತೆ, ರೆಗ್ಯುಲರಾಗಿ ನಾವು ವೀಡಿಯೋ ಮಾಡೋಕ್ಕಾಗುತ್ತೆ. ಆ ಥರ ನೀವು ಹೇಳ್ತೀರಲ್ಲ ಕಂಟೆಂಟ್ ಅಂತ, ಆ ಥರ ಮಾಡೋಕ್ಕಾದರೆ ಮಾತ್ರ ನೀವು ಯೂಟ್ಯೂಬ್ ಚಾನಲ್ ಬನ್ನಿ. ನಾಲ್ಕು ವಿ ಐದೋ ವೀಡಿಯೋ ಹಾಕ್ಬಿಟ್ಟು ಆಮೇಲೆ ನೀವು ಸಬ್ಸ್ಕ್ರೈಬ್ ಹಿಂದೆ ಓಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಆವಾಗ ನಿಮ್ಮ ಚಾನಲ್ ಫುಲ್ ಡೌನಲ್ಲಿ ಹೋಗ್ತಾ ಇರುತ್ತೆ. ಡೈಲಿ ವೀಡಿಯೋನ ಅಪ್ಲೋಡ್ ಮಾಡೋದು ದಯವಿಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದೊಂದು ಕಂಟೆಂಟ್ ಅಂತ ಹೇಳ್ತೀರಲ್ಲ, ಆ ಕಂಟೆಂಟ್ನೇ ಹಿಡ್ಕೊಂಡು ಮಾಡಿ. ನಿಮ್ಗೇನು ಅನಿಸುತ್ತೋ, ನಿಮ್ಮ ಮೈಂಡ್ಗೆ ಏನು ಬರುತ್ತೋ ಅದು ಮಾತ್ರ ಮಾಡಿ. ಬೇರೆಯವ್ರ ಮಾತಿಗಿಲ್ಲಿ ಬೆಲೆ ಕೊಡಬೇಡಿ. ನಿಮ್ಗೇನು ಅನಿಸುತ್ತೋ ಅದು ಮಾತ್ರ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ಎಲ್ಲ ಹೊಸ ಯೂಟ್ಯೂಬರ್ಗೆ ಒಂದು ಹೇಳಬೇಕು. ಸೊ ನಮಗೂ ಸೇರಿಸಿ ನನಗೂ ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳಬೇಕು. ಫಸ್ಟು ಸ್ವಲ್ಪ ಸೀರಿಯಸ್ ಆಗಿ ಕೇಳಿ. ನಾವು ಸ್ಟಾರ್ಟಿಂಗ್ ಇಲ್ಲಿ ಯೂಟ್ಯೂಬ್ ಬಂದಾಗ ನಾವೇನು ಮಾಡಿರ್ತೀವಿ ಹೇಳಿ? ನಮ್ಮದು ಮೊದಲು ತಪ್ಪು ಏನು ಗೊತ್ತೇನ್ರಿ? ನಾವು ಬಂದಿದ ತಕ್ಷಣ ಬೇರೆಯವ್ರ ಯೂಟ್ಯೂಬ್ ಚಾನಲ್ನ ನೋಡ್ತೀವಾ? ನೋಡಿದ ತಕ್ಷಣ ಏನು ಹೇಳಿ ನಮ್ಮ ಮೈಂಡ್ ಸೆಟ್ಟು, ನೀನು ಕೊಡು ನಾನು ಕೊಡು, ಇದೇ ಥರ ಈ ಆಟ ಚೆನ್ನಾಗಿದೆ ಅಲ್ಲ ಅಂತ ನೀವು ಇದನ್ನೇ ಕಂಟಿನ್ಯೂ ಮಾಡ್ತೀರಾ. ಇದರಿಂದನೇ ನಮ್ಮ ದೊಡ್ಡ ತಪ್ಪಾಗ್ತಾ ಇರೋದು. ಏನು ತಪ್ಪು ಗೊತ್ತಾ? ನಾವು ನಮ್ಮ ಮೈಂಡ್ ಸೆಟ್ ಎಲ್ಲ ಹೆಂಗಿರುತ್ತೆ ಗೊತ್ತಾ? ಇವಾಗಿರೋದು ಯೂಟ್ಯೂಬರ್ದು ಎಲ್ಲರೂ ಮೈಂಡ್ ಸೆಟ್ ಹಿಂಗೆ ಇರೋದು. ಸ್ಟಾರ್ಟಿಂಗು ಎದ್ನೋ ಬಿದ್ನೋ ಬಿದ್ನೋ ಅಂತ ಒಂದು ಸಾವಿರ ಡೈಲಿ ನೀನು ಕೊಡು ನಾನು ಕೊಡು ನೀನು ಕೊಡು ಅಂತ ಎದ್ನೋ ಬಿದ್ನೋ ಅಂತ ಸಾವಿರ ಮಾಡ್ಕೊಂಡ್ಬಿಡ್ತೀರಾ. ಸಾವಿರ ಮಾಡಾದ್ಮೇಲೆ ನೆಕ್ಸ್ಟು ನಿಮ್ಮದು ಮೈಂಡ್ ಸೆಟ್ ಏನಿರುತ್ತೆ ಹೇಳಿ, ವಾಚ್ ಅವರ್ಸ್ ಹಿಂದೆ ಇರುತ್ತೆ. ಆವಾಗ ಹೋಗಿ ಲೈವಲ್ಲಿ ಕೂತ್ಕೊಂತೀರಾ. ಲೈವಲ್ಲಿ ಕೂತ್ಕೊಂಡು ಡೈಲಿ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀರಾ, ಒಂದು ಲೈವ್ ಮಾಡ್ತೀರಾ. ಕೆಲವರು ಶಾರ್ಟ್ಸಲ್ಲಿ ವ್ಯೂಸ್ ಬರುತ್ತೆ, ತುಂಬ ಖುಷಿ ಪಡ್ತೀರಾ. ಆ ಶಾರ್ಟ್ಸಲ್ಲಿ ಎಷ್ಟೇ ವ್ಯೂಸ್ ಬಂದರೂ ಏನು ಯೂಸ್ ಯೂಸ್ ಇಲ್ಲ. ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಸೊ ಎಷ್ಟೇ ವ್ಯೂಸ್ ಬರಲಿ ಏನೂ ಯೂಸ್ ಇಲ್ಲ. ಆಮೇಲೆ ನೀವೇನು ಮಾಡ್ತೀರಾ, ಒಂದೊಂದು ಶಾರ್ಟ್ಸು ಅಪ್ಲೋಡ್ ಮಾಡ್ತೀರಾ, ಒಂದೊಂದು ವ್ಯೂಸ್ ಬರುತ್ತೆ. ಒಂದು ವ್ಯೂಸ್ ಕಮ್ಮಿ ಆದಮೇಲೆ ಏನು ಮಾಡ್ತೀರಾ ಹೇಳಿ ನೀವು? ನೀವು ಲಾಂಗ್ ವೀಡಿಯೋ ಕಡೆ ಗಮನ ಕೊಡ್ತೀರಾ. ಆ ಲಾಂಗ್ ವೀಡಿಯೋನ ಲಾಸ್ಟಲ್ಲಿ ಗಮನ ಕೊಡ್ತೀರಾ. ಆವಾಗ ಏನಾಗುತ್ತೆ ಅಂದರೆ ಲಾಂಗ್ ವೀಡಿಯೋಲಿ ತೀರಾ ವ್ಯೂಸ್ ಡೌನ್ ಆಗಿಬಿಟ್ಟಿರುತ್ತೆ. ಅದನ್ನ ನೋಡಿ ತುಂಬ ತಲೆ ಕೆಡ್ಕೊತೀರಾ. ಏನಕ್ಕೆ ಆ ಥರ ಆಗುತ್ತೆ, ಏನಕ್ಕೆ ಆ ಥರ ಪ್ರಾಬ್ಲಮ್? ಸ್ಟಾರ್ಟಿಂಗು ನೀವು ಯೂಟ್ಯೂಬ್ ಬಂದಾಗ, ಯೂಟ್ಯೂಬು ಹೊಸ್ದಾಗಿ ಬಂದಿರುತ್ತೆ ಗೊತ್ತಾ ಆ್ಯಪು. ಯೂಟ್ಯೂಬ್ ಬಂದಾಗ ಫಸ್ಟ್ ಏನಿತ್ತು ಹೇಳಿ? ಫಸ್ಟ್ ಇದ್ದಿದ್ದೆ ಲಾಂಗ್ ವೀಡಿಯೋಸು.
ಹೌದಾ ಇಲ್ವಾ? ಆಮೇಲೆ ಲೈವ್ ಸ್ಟ್ರೀಮ್ ಬಂತು. ಆಮೇಲೆ ಲಾಸ್ಟಲ್ಲಿ ಬಂದಿದ್ದೆ ಲೈವ್ ಶಾರ್ಟ್ಸು, ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕೋದು ಅಪ್ಲೋಡು ಬಂದಿದ್ದು. ಇದು ಮೂರು ನಿಮ್ಗೆ ಗೊತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಶಾರ್ಟ್ಸ್ ಎಲ್ಲಿಂದ ಬಂತು ಹೇಳಿ? ಎಲ್ಲರೂ ಟಿಕ್ ಟಾಕ್ ನೋಡಿರ್ತೀರಲ್ಲ, ಟಿಕ್ ಟಾಕ್ ಬಂದಮೇಲೆ ಆಮೇಲೆ ಇನ್ನೂ ನಾಲ್ಕೈದು ಆ್ಯಪ್ ಯಾವುದ್ಯಾವುದೋ ಬಂತು. ಆಮೇಲೆ ಅದೆಲ್ಲ ಬ್ಯಾನ್ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ಬಂದರು. ಇನ್ಸ್ಟಾಗ್ರಾಮಲ್ಲಿ ಬಂದು ಓಡ್ತಾ ಇದೆ ಇವಾಗೆಲ್ಲ. ನಿಮಗೆ ಜಾಸ್ತಿ ಎಲ್ಲ ಎಲ್ಲದಕ್ಕೂ ತುಂಬ ಫೇಮಸ್ ಅಂದರೆ ಇನ್ಸ್ಟಾಗ್ರಾಮೇ ರೀ. ಯಾಕಂದರೆ ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮಿಂದಾನೇ ಫೇಮಸ್ ಆಗಿ ಇವಾಗ ಒಳ್ಳೆ ಒಂದು ಪೊಸಿಷನಲ್ಲಿ ಇರೋದು. ಮುಂಚೆ ಯಾವ್ದ್ರಲ್ಲಿ ಫೇಮಸ್ ಆಗ್ತಾಯಿದ್ರು ಹೇಳಿ? ಟಿಕ್ ಟಾಕಲ್ಲಿ. ಎಷ್ಟೋ ಜನ ಟಿಕ್ ಟಾಕಲ್ಲಿ ಫೇಮಸ್ ಆಗಿ ಮನೆ ಮಠ ಎಲ್ಲ ಮಾಡಿದ್ದಾರೆ, ಎಲ್ಲ ನೀವು ನೋಡಿದ್ದೀರಾ ತಾನೆ? ಇವಾಗ ಫಸ್ಟ್ ಎಲ್ಲ ಜನ ಏನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ಫೇಮಸ್ ಆಗಕ್ಕೆ ನೋಡ್ತಾರೆ ಗೊತ್ತಾ? ಜನ ನಮ್ಮನ್ನ ಗುರ್ತಿಸ್ಲಿ ಅಂತ. ಇವಾಗ ಎಂಥವರೇ ಇರಲಿ ರೀ, ಫಸ್ಟ್ ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡಿ ಫೇಮಸ್ ಆಗಿಬಿಟ್ಟು ಬಂದು ಯೂಟ್ಯೂಬ್ ಓಪನ್ ಮಾಡ್ತಾರೆ ನೋಡಿ, ಅವ್ರು ಬೇಗ ಕ್ಲಿಕ್ ಆಗಿಬಿಡ್ತಾರೆ. ಯಾಕಂದರೆ ಜನ ನೋಡಿರ್ತಾರೆ, ಓ ಇವ್ರು ಇನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ಅಂತ ಅವ್ರನ್ನ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರನ್ನ ಮೇಲೆ ಹತ್ತಿಸ್ಬಿಡ್ತಾರೆ. ತುಂಬ ಈಸಿಯಾಗಿ ಹೋಗ್ಬಿಡ್ತಾರೆ ಯೂಟ್ಯೂಬಲ್ಲಿ ಮೇಲೆ. ಓ ನಮ್ಮ ಥರ ಕಾಮನ್ ಪೀಪಲು ಅಷ್ಟು ಬೇಗ ಹೋಗೋಕ್ಕಾಗಲ್ಲ. ಅದೇ ಇನ್ಸ್ಟಾಗ್ರಾಮಲ್ಲಿ ಹೋಗೋಕ್ಕೂ ಮುಂಚೆ ಬಂದು ಇಲ್ಲಿ ಯೂಟ್ಯೂಬಲ್ಲಿ ಕೆಲಸ ಮಾಡಿ ಅಲ್ಲಿ ಅವರು ಮುಂದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವರ್ಷ ಎರಡು ವರ್ಷ ತೊಗೊಂಡ್ಬಿಡುತ್ತೆ, ಹೌದಾ ಇಲ್ವಾ? ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ನಾರ್ಮಲಾಗಿ ಮಾಡೋ ಜನ ಫೇಮಸ್ ಆಗಿರಲ್ಲ, ಕೋತಿ ಕೋತಿ ಥರ ಆಡ್ತಾರೆ ನೋಡಿ, ಅಂಥವ್ರೇ ಫೇಮಸ್ ಆಗಿರ್ತಾರೆ. ಅಟ್ಲೀಸ್ಟ್ ಜನ ಅವ್ರನ್ನ ಬೈಕೊಂಡಾದ್ರೂ ಅವ್ರ ವೀಡಿಯೋ ನೋಡ್ತಾರೆ. ಕಮೆಂಟ್ಸ್ ಎಲ್ಲ ಓದಿದ್ದೀರಾ ತಾನೆ, ಎಂತೆಂಥ ಅದ್ ಅದ್ಭುತ ಕಮೆಂಟ್ಸ್ ಇರುತ್ತೆ ನೋಡ್ರಿ. ನಾವು ಅವ್ರನ್ನ ಬೈಕೊಂಡಾದ್ರೂ ನೋಡ್ತೀವಿ, ಆದರೆ ಅವ್ರು ಫೇಮಸ್ ಆಗ್ತಾರೆ. ಅವ್ರ ಟ್ಯಾಲೆಂಟ್ ಏನೋ ಇದೆ ತೋರಿಸ್ತಾರೆ, ಅವ್ರ ಟ್ಯಾಲೆಂಟಿಂದ ತೋರಿಸೋದು. ಅವ್ರ ಕೋತಿ ಥರ ಆಡಲಿ ಏನೇ ಆಡಲಿ ಅದು ಅವ್ರ ಟ್ಯಾಲೆಂಟು, ಓಕೆನಾ? ಯಾವುದೇ ಒಂದು ವಿಷಯಕ್ಕೂ ಅವ್ರ ಟ್ಯಾಲೆಂಟ್ಗೆ ಬೆಲೆ ಕೊಡಿ. ಬರೀ ಬೈಯೋದಲ್ಲ, ಆ ಜಾಗದಲ್ಲಿ ನಿಂತ್ಕೊಂಡು ನಾವು ಆಡೋಕ್ಕಾಗುತ್ತಾ ಅವ್ರ ಥರ? ಒಬ್ಬೊಬ್ರು ರೋಡಲ್ಲಿ ಆಡ್ತಾರೆ, ನಾವೇನು ಅನ್ಕೊಂತೀವಿ, ಹುಚ್ಚ ಅನ್ಕೊಂತೀವಿ. ನಮ್ಮ ಕೈಯಲ್ಲಿ ಅವ್ರ ಥರ ಕಾನ್ಫಿಡೆನ್ಸ್ ಇರಲ್ಲ ರೀ. ಬೇರೆಯವ್ರಿಗೆ ಬೈಯೋದಲ್ಲ, ಅವ್ರ ಥರ ಮಾಡಿ ತೋರಿಸಿ, ಅವಾಗ ಗೊತ್ತಾಗುತ್ತೆ. ಸೊ ಹಿಂಗೆ ಹೇಳ್ತಾ ಇದ್ದೀನಿ. ಮೊದಲು ನಾನು ಏನು ಹೇಳ್ತೀನಿ ಗೊತ್ತಾ, ಪ್ರತಿಯೊಬ್ಬರು ನಾವು ಇಲ್ಲಿ ಹೆಂಗೆ ಸಿಕ್ಕಾಕೊಂಡಿದ್ದೀವಿ ಅಂದರೆ, ಸ್ಟಾರ್ಟಿಂಗ್ ಹೊಸದ್ರಲ್ಲಿ ಬರ್ತೀವಿ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ. ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ಏನು ಮಾಡೋದು ತಪ್ಪು, ನಾಲ್ಕು ವೀಡಿಯೋ ಹಾಕ್ತೀವಿ, ಮುಂದೆ ಇರೋ ಯೂಟ್ಯೂಬ್ ಚಾನಲ್ ಅವ್ರನ್ನ ಹತ್ರ ಸಬ್ಸ್ಕ್ರೈಬ್ ಕೇಳ್ಕೊಂಡು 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 ಸಾವಿರ ಮುಗಿಸ್ಕೊಂಡ್ಬಿಡ್ತೀವಿ. ಇದೇ ನಾವು ಮಾಡೋ ದೊಡ್ಡ ತಪ್ಪು. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಬೇಕಾಗಿರೋದು ಸಬ್ಸ್ಕ್ರೈಬು, ವಾಚ್ ಅವರ್ಸು, ಹೌದು ತಾನೆ? ಆದರೆ ನಮಗೆ ಬೇಕಾಗಿರೋದು ತುಂಬ ಮುಖ್ಯ. ಈ ಯೂಟ್ಯೂಬ್ ಚಾನಲ್ ಅವರು ಸಬ್ಸ್ಕ್ರೈಬ್ ಬೇಡ ರೀ. ಯಾಕಂತ ಕೇಳಿ, ಇವಾಗ ನಾವು ಯೂಟ್ಯೂಬ್ ಚಾನಲ್ ಅವ್ರದ್ದು ಎಲ್ಲರೂ ಸಬ್ಸ್ಕ್ರೈಬ್ ತೊಗೊಂಡ್ವಿ ಅಂದ್ಕೊಳ್ಳಿ, ಬರೀ ನಮಗೆ ನಮ್ಮ ಚಾನಲ್ ಪೇಜ್ ಮೇಲೆ ಬರೀ ಯೂಟ್ಯೂಬ್ ಅವ್ರದ್ದೇ ಬರ್ತಾ ಇರುತ್ತೆ ವಿಡಿಯೋ, ಬೇರೆಯವ್ರದ್ದು ಹೊಸಬ್ರು ಹೊಸಬ್ರದ್ದು ಯಾರ್ದು ಬರ್ತಾ ಇರಲ್ಲ ರೀ. ನಾವು ಮಾಡೋ ಮೊದಲನೇ ತಪ್ಪು ಇದೇ ರೀ. ನಾವೇನು ಮಾಡ್ತೀವಿ ಗೊತ್ತಾ, ಬೇಗ ಹೋಗ್ಬೇಕಂತ ನೀನು ಕೊಡು ನಾನು ಕೊಡು ಅಂತ ಗೇಮ್ ಆಡ್ಕೊಂಡು ಹೋಗ್ಬಿಡ್ತೀವಿ. ಅರ್ಥ ಆಯ್ತಾ? ಯೂಟ್ಯೂಬು ನಮ್ಮ ಚಾನಲ್ ಪೇಜ್ನ ಬೇರೆ ಹೊಸಬ್ರಿಗೆ ರೆಕಮೆಂಡ್ ಮಾಡ್ತಾ ಇಲ್ಲ, ಬರೀ ಯೂಟ್ಯೂಬ್ ಚಾನಲ್ ಅವ್ರಿಗೆ ಮಾತ್ರ ರೆಕಮೆಂಡ್ ಮಾಡ್ತಾ ಇದೆ. ಇದ್ರಿಗೋಸ್ಕರ ಯಾರ್ದು ವ್ಯೂಸ್ ಬರ್ತಾ ಇಲ್ಲ, ಯಾರು ಮುಂದೆನೂ ಹೋಗ್ತಾ ಇಲ್ಲ. ನಾವು ಒಂದೇ ಸರ್ಕಲಲ್ಲಿ ತಿರ್ಗಾಡ್ತಾ ಇದೀವಿ ರೀ, ನಮ್ಮ ಜನ ಜೊತೆನೇ ತಿರ್ಗಾಡ್ತಾ ಇದೀವಿ. ಇದೇ ನಮ್ದು ಪ್ರಾಬ್ಲಮ್ ಆಗ್ತಾ ಇರೋದು. ಯಾರೇ ಹೊಸಬ್ರು ಬರ್ತೀರಾ ನೋಡಿ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು, ದಯವಿಟ್ಟು ಹೇಳ್ತೀನಿ, ಯಾರು ಯೂಟ್ಯೂಬ್ ಚಾನಲ್ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬೇಡಿ. ನಾ ಆಟೋಮೆಟಿಕ್ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಿ, ಹೊಸಬ್ರು ನಿಮಗೆ ಸೇರ್ತಾರೆ.
ಯೂಟ್ಯೂಬ್ ಚಾನಲ್ ಅವರು ಮಾತ್ರ ಬೇಡವೇ ಬೇಡ ನಿಮ್ಗೆ ಸಬ್ಸ್ಕ್ರೈಬು, ಅರ್ಥ ಆಯ್ತಾ? ಸೊ ನಾವು ಇವಾಗ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ, ಇವಾಗ ಇಳಿಯೋಂಗೂ ಇಲ್ಲ ಹತ್ತಂಗೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಇವಾಗ ನಾವು ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಹೊಸಬ್ರಿಗೆ ನಾನು ಹೇಳ್ತಾ ಇದ್ದೀನಿ, ಹೊಸಬ್ರು ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ, ತುಂಬ ಪ್ರಾಬ್ಲಮ್ಗಳು ಆಗುತ್ತೆ. ನಿಮಗೆ ಗೊತ್ತಿಲ್ಲ, ಅದು ಆಗೋರ್ಗೆ ಮಾತ್ರ ಗೊತ್ತಿದೆ. ನನಗೆ ಯಾವಾಗ ಈ ಈ ವಿಷಯ ಗೊತ್ತಾಯ್ತಂದರೆ, ನನಗೆ ಎಂಬತ್ತು ಸಬ್ಸ್ಕ್ರೈಬ್ ಆದಾಗಲೇ ಈ ವಿಷಯ ಗೊತ್ತಾಗಿದ್ದು, ಏನಕ್ಕೆ ಈ ಥರ ಆಗಿದೆ. ಏನಾದರೂ ಇದ್ದರೆ ನಾನು ಫಸ್ಟ್ ಸರ್ಚ್ ಮಾಡ್ತೀನಿ, ಏನಕ್ಕೆ ಈ ಥರ ಆಗ್ತಾಯಿದೆ, ಏನು ಪ್ರಾಬ್ಲಮ್ ಇರ್ಬೋದು, ನಂದೇನಾದರೂ ಪ್ರಾಬ್ಲಮ್ ಇದೆಯಾ, ಬೇರೆಯವ್ರದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ. ಆವಾಗ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ, ನಿಮ್ಮಷ್ಟು ತಿಳ್ಕೊಂಡಿಲ್ಲ, ಜಸ್ಟ್ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಸೊ ಈ ಥರ ಇದೆ ರೀ ಮೇನ್ ಮ್ಯಾಟ್ರ್ ಇಷ್ಟೇ ರೀ. ನಾವೇನಕ್ಕೆ ಬೇಗ ಹೋಗ್ತಾ ಇಲ್ಲ, ಬೇಗ ಆಗ್ತಾ ಇಲ್ಲ, ನಮ್ಮದು ಚಾನಲ್ ವೈರಲ್ ಏನಕ್ಕೆ ಆಗ್ತಾ ಇಲ್ಲ ಅಂದರೆ ನಾವು ಒಂದೇ ಸರ್ಕಲಲ್ಲಿ ಸುತ್ತಾಡ್ತಾ ಇದ್ದೀವಿ, ಇಷ್ಟೇ ಮೇನ್ ಮ್ಯಾಟ್ರು. ಇವಾಗ ಹೆಣ್ಮಕ್ಳು ಯಾರೇ ಹೊಸಬ್ರು ಬರಲಿ, ಯಾರೋ ಹೊಸಬ್ರು ಬರಲಿ ಮತ್ತು ಹಳಬ್ರು ಇರಲಿ, ನಿಮ್ಮ ಕೈಯಲ್ಲಿ ಡೈಲಿ ವೀಡಿಯೋ ಹಾಕಕ್ಕಿದ್ರೆ ಕಂಟಿನ್ಯೂ ಮಾಡಿ ಯೂಟ್ಯೂಬು. ಸುಮ್ಮನೆ ಏನಂದರೆ ಕಾಟಾಚಾರಕ್ಕೆ ಮಾಡ್ತೀರಂದರೆ ಯೂಟ್ಯೂಬಲ್ಲಿ ಸಕ್ಸಸ್ ಸಿಗಲ್ಲ. ಓಪನ್ನಾಗಿ ಹೇಳ್ತಾ ಇದ್ದೀನಿ. ಕಷ್ಟ ಬೀಳ್ತಾ ಇದ್ದಾರೆ ಪ್ರತಿಯೊಬ್ಬರು, ನಾನು ನೋಡ್ತಾ ಇದ್ದೀನಿ, ಎಲ್ಲರ ಲೈವಲ್ಲೂ ನೋಡ್ತಾ ಎಲ್ಲರೂ ಕಷ್ಟ ಬೀಳ್ತಾ ಇದ್ದಾರೆ. ಅದು ನಿಮ್ಮದು ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮದು ಮಾನಿಟೈಸ್ ಆಗಿತ್ತು ಆಗುತ್ತಲ್ಲ, ಆಮೇಲೂ ಈ ಥರ ಕಷ್ಟ ಬೀಳಕ್ಕೆ ನೀವು ರೆಡಿ ಇದ್ದೀರಾ? ನಂದು ಪ್ರಶ್ನೆಗೆ ಉತ್ತರ ಕೊಡಿ. ಬರೀ ಮಾನಿಟೈಸ್ ಆಗಿದ ತಕ್ಷಣ ದುಡ್ಡಂತೂ ಬರಲ್ಲ, ಇನ್ನೂ ನೂರು ಡಾಲರ್ ಆಗೋವರೆಗೂ ನಿಮಗೆ ಖಂಡಿತ ದುಡ್ಡು ಬರಲ್ಲ. ಮಾನಿಟೈಸ್ ಆಗಿದ ತಕ್ಷಣ ಇನ್ನೂ ಎರಡು ತಿಂಗಳು ನೀವು ಕಷ್ಟ ಬೀಳಲೇಬೇಕು. ನಿಮ್ಮ ಕೈಯಲ್ಲಿ ಇವಾಗ ಬೀಳೋ ಥರ ಕಷ್ಟ ಬೀಳೋಕ್ಕಾಗುತ್ತಾ? ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಇವಾಗಲೇ ಅರ್ಧ ಜನಕ್ಕೆ ಲೈವ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿರುತ್ತೆ, ಯಾವಾಗಪ್ಪ ನನ್ನ ವಾಚ್ ಅವರ್ಸ್ ಕ್ಲಿಯರ್ ಆಗುತ್ತೋ, ನಮ್ಮ ಲೈವ್ ಬಿಟ್ಬಿಡೋಣ, ನಾರ್ಮಲ್ ವೀಡಿಯೋ ಹೋಗೋಣ ಅಂತ ಮಾತುಕತೆ ಕೇಳಿದ್ದೀನಿ ಒಂದೆರಡು ಜಾಗದಲ್ಲಿ. ಸೊ ಹೇಳ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಕಾನ್ಫಿಡೆನ್ಸ್ ಇದೆಯಾ ಮಾಡೋಕ್ಕೆ ಹೇಳಿ. ದಯವಿಟ್ಟು ಒಂದು ಮಾತು ಹೇಳ್ತೀನಿ ರೀ, ಕಾನ್ಫಿಡೆನ್ಸಿಂದ ಕೆಲಸ ಮಾಡಿ, ಸಿಂಪಲಾಗಿ ಕೆಲಸ ಮಾಡಿ, ಆರಾಮಾಗಿ ಕೆಲಸ ಮಾಡಿ, ಯಾರ ಬಗ್ಗೆ ಯೋಚನೆ ಮಾಡಬೇಡಿ, ಅರ್ಥ ಆಯ್ತಾ? ವ್ಯೂಸ್ ಬರುತ್ತೋ ಹೋಗುತ್ತೋ ಅದು ಮುಖ್ಯ ಅಲ್ಲ, ನಮ್ಮದು ಟ್ಯಾಲೆಂಟ್ನ ಮೇನು ಓಡಿಸಿ, ತಲೆನ ಓಡಿಸಿ. ಮೇನು ಏನೋ ಒಂದು ಕೆಲಸ ಮಾಡಬೇಕಂದ್ರೂ ತಲೆನ ಓಡಿಸಿ. ನೀವೆಲ್ಲರೂ ಏನು ಮಾಡ್ತಾ ಇದ್ದೀರಾ ಗೊತ್ತಾ? ಬರೀ ಯೂಟ್ಯೂಬ್ ಅವ್ರ ಸಿಸ್ಟಮ್ಯಾಟಿಕೇ ಬಗ್ಗೆ ತಿಳ್ಕೊತಾ ಇದ್ದೀರಾ ಹೊರತು ನಿಮ್ಮಲ್ಲಿರೋ ಐಡಿಯಾಸ್ ಯಾರು ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ನೀವು ಡೌನ್ ಆಗ್ತಾ ಇದ್ದೀರಾ. ಇದೇ ನಿಜ, ಇದೇ ಸತ್ಯ. ನೀವು ಬರ್ರಿ, ಇನ್ನೂ ಏನೋ ಹೇಳ್ಕೊಡ್ಬೇಕು. ಸೊ ವಿಡಿಯೋ ಲೆಂತ್ ಆಗ್ತಾ ಇದೆ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ಜಯ ಸಿಸ್ದು ಮೋಟಿವೇಶನ್ ಅಂತ ಅವ್ರ ಚಾನಲ್ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ. ಜಯ ಸಿಸ್ಗೆ ಡೈಲಿ ಮಾಡೋಕ್ಕೆ ಟಾಪಿಕ್ ಸಿಗ್ತಾ ಇಲ್ಲ, ಅದ್ರಗೋಸ್ಕರ ಅವರು ಸ್ಲೋ ಆಗಿಬಿಟ್ಟಿದ್ದಾರೆ. ಸೊ ನೀವು ಜಯ ಸಿಸ್ ನಿಮ್ಮ ಡೈಲಿ ಯಾವುದಾದ್ರೂ ಟಾಪಿಕ್ ಬಗ್ಗೆ ಸಿಗೋ ಥರ ಇದ್ದರೆ ಆ ಥರ ವೀಡಿಯೋಸ್ ಮಾಡಿ ಅಂತ ನಾನು ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಲೆಂತ್ ಆದರೆ ವೀಡಿಯೋ ಯಾರೂ ನೋಡಲ್ಲ ಇವಾಗಿರೋ ಕಾಲದಲ್ಲಿ, ಇವಾಗಿರೋ ನಮ್ಮ ಯೂಟ್ಯೂಬ್ ಚಾನಲ್ ಅವರೇ ನೋಡಲ್ಲ, ನಿಮಗೆ ಗೊತ್ತು ತಾನೆ. ಹಿಂಗೆ ಹೇಳಿ ಯಾರೇ ನಂದು ಒಂದು ವೀಡಿಯೋ ನೋಡಿದ್ರು ಪೂರ್ತಿ ನೋಡಿ, ನಂದಂತಲ್ಲ ಪ್ರತಿ ಒಬ್ಬರದು ಪೂರ್ತಿ ನೋಡಿ, ಇಲ್ಲಾಂದರೆ ನೋಡೋಕೆ ಹೋಗಬೇಡಿ. ದಯವಿಟ್ಟು ಇದೊಂದು ರಿಕ್ವೆಸ್ಟು ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.